P S I ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಪ್ರಕರಣದಲ್ಲಿ ಮತ್ತೊಬ್ಬ ಈಗ ಪೊಲೀಸ್ ಪೇದೆ ಅರೆಸ್ಟ್ ಆಗಿದ್ದಾನೆ. ಹಲಸೂರು ಟ್ರಾಫಿಕ್ ಠಾಣೆಯ ಪೇದೆ ವಿಠಲ್ ಬಾಕೋಡ್ ಬಂಧನ ಆಗಿರುವಂಥದ್ದು. ಸಿಸಿಬಿ ಪೊಲೀಸರಿಂದ ಪೇದೆ ವಿಠಲ್ ಬಾಕೋಡ್ನ ಬಂಧನ ಆಗಿದೆ. ಕಿಂಗ್ ಪಿನ್ ಶಿವಕುಮಾರಯ್ಯ, ಬಸವರಾಜ್ ಹೋಳಿಯಪ್ಪ ಜೊತೆ ನಿಕಟ ಸಂಪರ್ಕವನ್ನು ಹೊಂದಿರ್ತಾನೆ ವಿಠಲ್ ಬಾಕೋಡ್. ಸೊ ಇದೀಗ ಈ ಒಂದು ಪ್ರಶ್ನೆ ಪತ್ರಿಕೆ ಸೋರಿಕೆ ಹಗರಣದಲ್ಲಿ ಪ್ರಕರಣದಲ್ಲಿ ಮತ್ತೊಬ್ಬ ಪೊಲೀಸ್ ಪೇದೆ ಅರೆಸ್ಟ್ ಆಗಿದ್ದಾನೆ. ಸೊ ಇದು ಹಲಸೂರು ಟ್ರಾಫಿಕ್ ಠಾಣೆಯ ಪೇದೆ ಆತ ವಿಠಲ್ ಬಾಕೋಡ್ ಅಂತ ಆತನನ್ನು ಈಗ ಅರೆಸ್ಟ್ ಮಾಡಲಾಗಿದೆ. ಸೊ ಈಗ ಪ್ರಕರಣದಲ್ಲಿ ಮೂರು ಜನರ ಜೊತೆಯೂ ಕೂಡ ನಿಕಟ ಸಂಪರ್ಕದಲ್ಲಿ ಇರ್ತಾನೆ. ಪ್ರಶ್ನೆ ಪತ್ರಿಕೆ ಸೋರಿಕೆ ವಿಚಾರದಲ್ಲಿ ಈತನೂ ಕೂಡ ಭಾಗಿಯಾಗಿದ್ದಾನೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿದೆ. ಸಿ ಸಿ ಬಿ ಪೊಲೀಸರು ಇದೀಗ ವಿಠಲ್ ಬ್ಯಾಕೋಡ್ನನ್ನು ಬಂಧಿಸಿ ವಿಚಾರಣೆಯನ್ನು ಆರಂಭ ಮಾಡ್ತಾ ಇದ್ದಾರೆ. ಸೊ ಈಗಾಗಲೇ ಬಗೆದಷ್ಟು ಕೂಡ ಈ ಒಂದು ಪಿ ಎಸ್ ಐ ವಿಚಾರ ಏನು ಪ್ರಶ್ನೆ ಪತ್ರಿಕೆ ಇತ್ತು, ಆ ಒಂದು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣ ಬೇರೆ ಬೇರೆ ರೀತಿಯದ್ದೇ ಪಡ್ಕೊಳ್ತಾ ಇದೆ. ಯಾಕೆಂದರೆ ಇಲ್ಲಿ ಇಲಾಖೆಯಲ್ಲಿರುವವರೇ ಇದರ ಸುತ್ತವೂ ಕೂಡ ಇದ್ದಾರೆ. ಸೊ ಹಾಗಾಗಿ ಪೊಲೀಸ್ ಪೇದೆ ಈಗ ಅರೆಸ್ಟ್ ಆಗಿದ್ದಾನೆ. ಪಿ ಎಸ್ ಐ ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣದಲ್ಲಿ ಮತ್ತೊಬ್ಬ ಪೊಲೀಸ್ ಪೇದೆ ಹಲಸೂರು ಠಾಣೆಯ ಟ್ರಾಫಿಕ್ ಪೇದೆ ಈತ, ಸೊ ವಿಠಲ್ ಬ್ಯಾಕೋಡ್ ಅಂತ ಈತನನ್ನು ಅರೆಸ್ಟ್ ಮಾಡಲಾಗಿದೆ. ಸೊ ಎಲ್ಲಿಂದ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಯಿತು, ಬಸವರಾಜ್ ಅನ್ನುವಂಥವ್ನು ಯಾವ ರೀತಿ ಆ ಎಲ್ಲವನ್ನೂ ಕೂಡ ಮಾನಿಟರ್ ಮಾಡ್ತಾ ಇದ್ದ, ಈ ಒಂದು ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಈಗ ಮತ್ತೊಬ್ಬ ಬಂಧನ ಆಗಿರೋದ್ರಿಂದ ವಿಚಾರಣೆಯ ತೀವ್ರತೆ ಇನ್ನೂ ಕೂಡ ಜಾಸ್ತಿ ಆಗುವಂತಹ ನಿರೀಕ್ಷೆ ಇದೆ. ಸಿ ಸಿ ಬಿ ಪೊಲೀಸರು ಪೇದೆ ವಿಠಲ್ ಬ್ಯಾಕೋಡ್ನನ್ನು ಬಂಧಿಸಿದ್ದಾರೆ. ಎಸ್ ಪಿ ಎಸ್ ಐ ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಕೆ ಏನು ಆರೋಪಿಗಳಿದ್ರು ಈ ಹಿಂದೆ ಶಿವಕುಮಾರಯ್ಯ ಆಗಿರಬಹುದು, ಹಾಗೆ ಬಸವರಾಜ್ ಇರ್ಬೋದು, ಅವರ ಜೊತೆ ನಿಕಟ ಸಂಪರ್ಕದಲ್ಲಿ ಇದ್ದಂತಹ ಒಬ್ಬ ಪೊಲೀಸ್ ಪೇದೆ, ಹಲಸೂರು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ನ ಪೇದೆ ಈಗ ವಿಠಲ್ ಬ್ಯಾಕೋಡ್ ಅನ್ನುವಂತಹ ವ್ಯಕ್ತಿಯನ್ನು ಇದೀಗ ಅರೆಸ್ಟ್ ಮಾಡಲಾಗಿದೆ. ಈಗ ಮತ್ತಷ್ಟು ಪ್ರಕರಣದ ವಿಚಾರಣೆ ಕೂಡ ಬೇರೆ ಬೇರೆ ಆಯಾಮವನ್ನು ಪಡ್ಕೊಳ್ಳುತ್ತೆ. ಸೊ ಇಲಾಖೆಯ ಅನೇಕರು ಇದರಲ್ಲಿ ಭಾಗಿಯಾಗಿರೋದ್ರಿಂದ ಸೊ ಯಾರು ಕೂಡ ಮಾಹಿತಿಯನ್ನು ಬಿಟ್ಟುಕೊಡ್ತಾರೆ. ಯಾಕೆಂದರೆ ವಿಚಾರಣೆ ಸಂದರ್ಭದಲ್ಲಿ ವಿಚಾರಣೆ ಮಾಡೇ ಮಾಡ್ತಾರೆ, ಬಾಯಿ ಬಿಡಿಸ್ತಾರೆ. ಆದರೆ ಬಗೆದಷ್ಟು ಕೂಡ ಇದರ ಜಾಲ ಜಾಸ್ತಿ ಆಗಿ ಇಲ್ಲಿ ಕಂಡು ಬರ್ತಾ ಇದೆ. ಶಿವಕುಮಾರಯ್ಯ ಆಯಿತು, ಬಸವರಾಜ್ ಆಯಿತು, ಇದೀಗ ಪೇದೆ ಮತ್ತೊಬ್ಬ ಪೇದೆ ಹಲಸೂರು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ನ ವಿಠಲ್ ಬ್ಯಾಕೋಡ್ ಇದೀಗ ಸಿ ಸಿ ಬಿ ಪೊಲೀಸರಿಗೆ ಅರೆಸ್ಟ್ ಆಗಿದ್ದಾನೆ. ವಿಚಾರಣೆಯನ್ನು ಆರಂಭ ಮಾಡಿದ್ದಾರೆ. ಸೊ ಒಂದು ಕಡೆ ಯಾವಾಗ ಈ ಒಂದು ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣ ಆಯಿತು, ಯಾಕೆಂದರೆ ಕಳೆದ ಬಾರಿ ಕಳೆದ ಹದಿನೈದು ದಿನಗಳ ಹಿಂದಷ್ಟೇ ನಡೆದಂಥ ಪರೀಕ್ಷೆ ಕೂಡ ಪ್ರಶ್ನೆ ಪತ್ರಿಕೆ ಸೋರಿ ಸೋರಿಕೆ ಆಗಿದೆ ಅನ್ನುವಂಥ ಆರೋಪ ಕೂಡ ಕೇಳಿಬಂದಿತ್ತು. ಸೊ ಈ ಪ್ರಕರಣಗಳು ಮತ್ತಷ್ಟು ಜಾಸ್ತಿ ಆಗ್ತಾ ಇದ್ದಾವೆ. ಇಲಾಖೆಯವರು ಇದರಲ್ಲಿ ಶಾಮೀಲಾಗಿದ್ದಾರೆ. ಇದರಲ್ಲಿ ಏನಾದ್ರು ದೊಡ್ಡ ದೊಡ್ಡ ಅಧಿಕಾರಿಗಳೇನಾದರೂ ಶಾಮೀಲಾಗಿದ್ದಾರೆ ಅಥವಾ ಬೇರೆಯದ್ದೇ ರೀತಿಯಾದಂಥ ಸ್ವರೂಪ ಇದೆಯಾ, ಇದರಲ್ಲಿ ಯಾರು ಸಪೋರ್ಟ್ ಇದೆ, ಇದು ಕೂಡ ವಿಚಾರಣೆಯಲ್ಲಿ ಹೊರಗಡೆ ಬರಬೇಕಾಗುತ್ತೆ. ಇದೀಗ ಮತ್ತೊಬ್ಬ ಪೊಲೀಸ್ ಪೇದೆ ಅರೆಸ್ಟ್ ಆಗಿದ್ದಾನೆ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಸುರೇಶ್ ಬಾಬು ನ್ಯೂಸ್ ಡೆಸ್ಕಿಂದ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಸುರೇಶ್, ಕಿಂಗ್ ಪಿನ್ ಶಿವಕುಮಾರಯ್ಯ ಮತ್ತು ಬಸವರಾಜರ ನಂತರ ಅವರ ವಿಚಾರಣೆಯನ್ನು ಈಗಾಗಲೇ ಸಿ ಸಿ ಬಿ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಅದರ ಮಧ್ಯೆನೇ ಮತ್ತೊಬ್ಬ ಇಲಾಖೆಯ ಪೇದೆನೇ ಅರೆಸ್ಟ್ ಆಗಿದ್ದಾನೆ. ಹೆಚ್ಚಿನ ಮಾಹಿತಿ ಏನಿದೆ ಸುರೇಶ್ ಇದರ ಬಗ್ಗೆ?
ಹೌದು, ಈಗ ಈ ಪ್ರಕರಣದಲ್ಲಿ ನಾವು ನೋಡೋದಾದರೆ ಪಿ ಎಸ್ ಐ ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣದಲ್ಲಿ ಒಬ್ಬೊಬ್ಬರ ಒಬ್ಬರೇ ಈ ಆರೋಪಿಗಳು ಪತ್ತೆ ಆಗ್ತಾ ಇರ್ತಕ್ಕಂಥದ್ದು. ಆ ಪತ್ತೆ ಆರೋಪಿಗಳನ್ನು ಆರೋಪಿಗಳ ಸಂಖ್ಯೆ ನಾಲ್ಕಕ್ಕೇರಿದೆ. ಮೊದಲನೇದಾಗಿ ಈ ಪ್ರಕರಣದ ಪಿ ಎಸ್ ಐ ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣದ ಕಿಂಗ್ಪಿನ್ ಆಗಿರ್ತಕ್ಕಂಥ ಶಿವಕುಮಾರ್, ಬಸವರಾಜ್ ಮತ್ತು ಹೊಳಿಯಪ್ಪ ಅವರ ನಂತರ ಇದೀಗ ಆ ತಂಡಕ್ಕೆ, ಆರೋಪಿಗಳ ತಂಡಕ್ಕೆ ಹಲಸೂರು ಪೊಲೀಸ್ ಠಾಣಾ ಪೇದೆ ವಿಠಲ್ ಬ್ಯಾಕ್ವರ್ಡ್ ಸೇರ್ಪಡೆ. ಇಪ್ಪತ್ತೊಂಬತ್ತನೇ ತಾರೀಕು ಜನವರಿ ಒಂದಕ್ಕೆ ಈತನನ್ನು ಸಿ ಸಿ ಬಿಯ ವಿಶೇಷ ದಳ ಏನೋ ತನಿಖೆಗೆ ಒಳಪಡಿಸಿದಾಗ ಈ ಆರೋಪಿ ಕಿಂಗ್ ಪಿನ್ಗಳಿಗೆ ಈಗ ಅಭ್ಯರ್ಥಿಗಳನ್ನು ಫೈಂಡ್ ಔಟ್ ಮಾಡಿ ಅವರಿಂದ ಇಂತಿಷ್ಟು ಅಮೌಂಟ್ನ ಪಡ್ಕೊಂಡು ನಂತರ ಪಡ್ಕೊಂಡಿರ್ತಕ್ಕಂಥ ಅಮೌಂಟ್ನ ಈ ಪ್ರಶ್ನೆ ಪತ್ರಿಕೆ ಸೋರಿಕೆ ಕಿಂಗ್ ಪಿನ್ಗಳಾಗಿರ್ತಕ್ಕಂಥ ಶಿವಕುಮಾರ್, ಬಸವರಾಜು ಮತ್ತು ಹೊಳಿಯಪ್ಪಗೆ ಈತ ನೀಡ್ತಾ ಇದ್ದ. ವಾಟ್ಸಪ್ ಕಾಲ್ ಮೂಲಕ ಈತ ಮೆಸೇಜ್ಗಳನ್ನ ಕೊಡ್ತಾ ಇದ್ದದ್ದು ಮತ್ತು ಕ್ಯಾಂಡಿಡೇಟ್ಗಳನ್ನ ಫೈಂಡ್ ಔಟ್ ಮಾಡಿಕೊಂಡು ಅವ್ರ ಹತ್ರ ಹಣ ಪಡ್ಕೊಂಡು ಮೀಡಿಯೇಟರ್ ಆಗಿ, ಅಂದರೆ ಪ್ರಶ್ನೆ ಪತ್ರಿಕೆಯನ್ನು ಪಡ್ಕೊಂಡಿರ್ತಕ್ಕಂಥ ಅಭ್ಯರ್ಥಿ ಅಭ್ಯರ್ಥಿಗಳು ಮತ್ತು ಕಿಂಗ್ ಪಿನ್ಗಳ ನಡುವೆ ಈತ ವಿಠಲ್ ಬ್ಯಾಕೋಡ ಮೀಡಿಯೇಟರ್ ಆಗಿ ಕೆಲಸ ಮಾಡ್ತಾ ಇದ್ದ. ಈತನ ಸುಳಿವನ್ನು ಪಡ್ಕೊಂಡಿರ್ತಕ್ಕಂಥ ಸಿ ಸಿ ಬಿ ವಿಶೇಷ ಪೊಲೀಸರು ಈತನನ್ನು ಬಂಧಿಸಿ ಈಗ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರ್ತಕ್ಕಂಥದ್ದು. ಯಾವಾಗ ಈತ ಕರ್ತವ್ಯ ಲೋಪ ಎಸಗಿದ್ದಾನೆ ಅಂತಕ್ಕಂಥ ಮಾಹಿತಿಯ ಹಿನ್ನೆಲೆಯಲ್ಲಿ ಆತನನ್ನು ಅಮಾನತ್ನಲ್ಲಿಡಬೇಕಾ, ಇಪ್ಪತ್ನಾಲ್ಕು ಗಂಟೆಯೊಳಗೆ ಅಂದರೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಥವಾ ಸರ್ಕಾರಿ ನೌಕರರಾಗಿರ್ತಕ್ಕಂಥ ಈ ಪೇದೆಯನ್ನು ಮೊನ್ನೆ ನ್ಯಾಯಾಲಯಕ್ಕೆ ಒಳಪಡಿಸಿ ನಂತರ ಈಗ ಹೆಚ್ಚಿನ ವಿಚಾರಣೆಗಾಗಿ ಮತ್ತೆ ಈ ಸಿ ಸಿ ಬಿ ಪೊಲೀಸರು ವಶಕ್ಕೆ ಪಡ್ಕೊಂಡು ಮತ್ತಷ್ಟು ತನಿಖೆ ನಡೆಸ್ತಾರಾ ಅಂತಕ್ಕಂಥದ್ದು ಈಗ ಮುಂದಿರ್ತಕ್ಕಂಥ ಹಾದಿ. ಅಂದರೆ ಎಲ್ಲೋ ಒಂದು ಕಡೆ ಸಿ ಸಿ ಬಿಯ ಪಿ ಪೊಲೀಸರ ತನಿಖೆಯಿಂದ ಪಿ ಎಸ್ ಐ ಪ್ರತಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣದ ಮತ್ತಷ್ಟು ಹಾಳಾಗ್ಲ ಹೆಚ್ಚಾಗ್ತಾ ಇದೆ. ಇನ್ಯಾರ್ಯಾರು ಪ್ರಭಾವಿಗಳು ಯಾರಾದರೂ ಈ ಪ್ರಕರಣದಲ್ಲಿ ಇದ್ದಾರಾ ಅಥವಾ ಮತ್ತಷ್ಟು ಪೇದೆಗಳು ಈ ಪ್ರಕರಣದಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣದಲ್ಲಿ ಇದ್ದಾರಾ ಅಂತಕ್ಕಂತಹ ತನಿಖೆಯನ್ನು ಸಿ ಸಿ ಬಿ ಪೊಲೀಸರು ಮತ್ತಷ್ಟು ಚುರುಕುಗೊಳಿಸಿದ್ದಾರೆ. ಗುರುಪ್ರಸಾದ್,
ಸುರೇಶ್, ಇನ್ನು ಯಾಕೆಂದರೆ ಇಲಾಖಾ ಪ ಪರೀಕ್ಷೆ ಅದರ ಜೊತೆಗೆ ಗೃಹ ಮಂತ್ರಿಗಳಿಗೂ ಕೂಡ ಇದರ ಬಗ್ಗೆ ಮಾಹಿತಿ ಇರಲಿಲ್ಲ. ಯಾಕೆಂದರೆ ಸಾಕಷ್ಟು ಬೇರೆ ಬೇರೆ ರಾಜಕಾರಣಗಳು ನಡೀತಾ ಇದ್ವು. ಆದರೆ ಈಗ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ, ಅಂದರೆ ಇಲಾಖೆಯವರೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಪತ್ರಿಕೆಯನ್ನು ಸೋರಿಕೆ ಮಾಡಿದ್ದಾರಂತೆ. ಗೃಹ ಇಲಾಖೆಯಿಂದ ಏನಾದರೂ ಇದನ್ನು ತೆಗೆದುಕೊಳ್ಳಲಾಗ್ತಾ ಇದೆ, ತುಂಬ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳಲಾಗ್ತಾ ಇದೆ ಈ ಒಂದು ಪ್ರಕರಣದ ಬಗ್ಗೆ ಅಂತ?
ನಿಜವಾಗ್ಲೂ ಪಿ ಎಸ್ ಐ ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣ ಸರ್ಕಾರಕ್ಕಾಗ್ಬೋದು ಅಥವಾ ಇಲಾಖೆಗಳಿಗೆ ನಿಜವಾಗ್ಲೂ ಮುಜುಗರನ ಉಂಟು ಮಾಡ್ತಕ್ಕಂಥ ಪ್ರಕರಣ. ಯಾಕೆ ಅಂತಂದರೆ ಇಲಾಖೆಯ ಈಗ ಮನೇಲಿ ಕಳ್ತನ ಆಗಬೇಕಾದ್ರೆ ಮನೆಯ ಸದಸ್ಯರು ಯಾರಾದರೂ ಸಪೋರ್ಟ್ ಮಾಡಲೇಬೇಕು, ಇಲ್ಲ ಅಂದರೆ ಮನೇಲಿ ಕಳ್ತನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾವಾಗ ಈ ಹಲಸೂರು ಪೊಲೀಸ್ ಠಾಣಾ, ಸಂಚಾರಿ ಪೊಲೀಸ್ ಠಾಣೆ ಪೇದೆ ವಿಠಲ್ ಬ್ಯಾಕ್ವರ್ಡು ಪಾತ್ರ ಇದರಲ್ಲಿ ಇದೆ ಅನ್ನೋದು ಈಗ ಬಯಲಾಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯಲ್ಲೇ ಇರ್ತಕ್ಕಂಥ ಮತ್ತಷ್ಟು ಸಿಬ್ಬಂದಿ ಇದರ ಜೊತೆ ಶಾಮೀಲಾಗಿರ್ತಕ್ಕಂಥ ಸಾಧ್ಯತೆಯನ್ನು ನಾವು ತಳ್ಳಿ ಹಾಕ್ಲಿಕ್ಕಾಗಲ್ಲ. ಯಾಕೆ ಅಂತಂದರೆ ವಿಠಲ್ ಬ್ಯಾಕೋಡು ಕೊಟ್ಟಿರ್ತಕ್ಕಂತಹ ಸ್ಟೇಟ್ಮೆಂಟ್ಸ್ ಏನು, ಆ ಸ್ಟೇಟ್ಮೆಂಟ್ಸಲ್ಲಿ ಬೇರೆ ಯಾರಾದರೂ ಹೆಸರುಗಳು ಇದೆಯಾ ಅಂತಕ್ಕಂಥದ್ದು ಇನ್ನಷ್ಟು ಬಹಿರಂಗ ಆಗಬೇಕಿದೆ. ಈಗಾಗಲೇ ಸಿ ಸಿ ಬಿ ಪೊಲೀಸರು ಆತನನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ಮತ್ತಷ್ಟು ವಿಚಾರಣೆಗೆ ಪಡ್ಕೊಳ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಈ ಪ್ರಕರಣದಲ್ಲಿ ಮತ್ತಷ್ಟು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿರ್ತಕ್ಕಂಥ ಅಧಿಕಾರಿಗಳು ಶಾಮೀಲಾಗಿರ್ತಕ್ಕಂಥ ಸಾಧ್ಯತೆ ಇದೆ ಅಂತಕ್ಕಂಥದ್ದು ಸಿ ಸಿ B ಪೊಲೀಸರ ತನಿಖೆಯಿಂದ ಗೊತ್ತಾಗಿರ್ತಕ್ಕಂಥದ್ದು.
Okay
ಮತ್ತಷ್ಟು ತನಿಖೆ ಚುರುಕುಗೊಂಡ ನಂತರ ನಮಗೆ ಸತ್ಯಾಸತ್ಯತೆ ತಿಳಿಯಲಿದೆ. Guruprasad.
okay thank you Suresh Babu ಮಾಹಿತಿಗೆ.